Hi friends,
ನಮ್ಮ ಮನೆಯ ಅಂಗಳಕ್ಕೆ ಸ್ವಲ್ಪ ತಗಡನ್ನು ಹಾಕೋದಿತ್ತು, ಹಾಗೆ ಸ್ಕ್ವೇರ್ ಬಾಕ್ಸಿಗೂ ಕೂಡ ಪ್ರೈಮರನ್ನು ಹಚ್ತಾ ಇದ್ದೀನಿ. ಪ್ರೈಮರನ್ನು ಹಚ್ಚಿ ಆದಮೇಲೆ ಸ್ಕ್ವೇರ್ ಬಾಕ್ಸನ್ನು ಅಳತೆ ಮಾಡಿ ಎಷ್ಟರಲ್ಲಿ ಕಟ್ ಮಾಡೋದು ಬರುತ್ತೆ ಅಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವಾ, ಸ್ಕ್ವೇರ್ ಬಾಕ್ಸನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಡ್ರಿಲ್ಲಿಂಗ್ ಮಷಿನಿಂದ ಕರೆಕ್ಟಾಗಿ ಹೋಲನ್ನು ತೆಗಿಬೇಕಾಗುತ್ತೆ. ಯಾಕಂತಂದರೆ ಈಗ ನಾವು ಅಡ್ಡ ಹಾಕಿರುವಂಥ ಸ್ಕ್ವೇರ್ ಬಾಕ್ಸ್ ಮೇಲ್ಗಡೆ ಇನ್ನೊಂದು ಸ್ಕ್ವೇರ್ ಬಾಕ್ಸ್ ಬರುತ್ತೆ, ಹಾಗೆ ಅದ್ರ ಮೇಲ್ಗಡೆ ಇನ್ನೊಂದು ಸ್ಕ್ವೇರ್ ಬಾಕ್ಸ್ ಬರುತ್ತೆ. ಟೋಟಲಾಗಿ ಮೂರು ಸ್ಕ್ವೇರ್ ಬಾಕ್ಸ್, ಮೂರು ರೀತಿಯ ಸ್ಕ್ವೇರ್ ಬಾಕ್ಸ್ಗಳು ಬರ್ತವೆ. ಅದ್ರ ಮೇಲ್ಗಡೆ ತಗಡು ಬರುತ್ತೆ ಫ್ರೆಂಡ್ಸ್. ಮೂವತ್ತು ಫೂಟ ಉದ್ದದ ಪ್ಲೇಸಿಗೆ ತಗಡನ್ನು ಹಾಕೋದ್ರಿಂದ ಸ್ಕ್ವೇರ್ ಬಾಕ್ಸ್ ಇಪ್ಪತ್ತು ಫೂಟ ಇರುತ್ತೆ. ಆದ್ದರಿಂದ ಇಪ್ಪತ್ತು ಫೂಟ ಪ್ಲಸ್ ಮತ್ತು ಹತ್ತು ಫೂಟ ಸ್ಕ್ವೇರ್ ಬಾಕ್ಸನ್ನು ಅದಕ್ಕೆ ಸೇರಿಸಬೇಕಾಗುತ್ತೆ. ಇಲ್ಲಿ ನಾನು ಸ್ಕ್ವೇರ್ ಬಾಕ್ಸನ್ನು ವೆಲ್ಡ್ ಮಾಡ್ತಾಯಿಲ್ಲ, ಅದನ್ನು ಆ ಕಡೆ ಈ ಕಡೆ ಲೆಫ್ಟ್ ಮತ್ತು ರೈಟ್ ಸೈಡಲ್ಲಿ ಕಟ್ ಮಾಡಿ ಅದನ್ನು ಲಾಕ್ ಮಾಡಿ ಅದಕ್ಕೆ ನಟ್ಟು ಬೋಲ್ಟನ್ನು ಫಿಟ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ, ಲೆಫ್ಟ್ ಈ ಕಡೆ ಮತ್ತು ಆ ಕಡೆ ಅಪೋಸಿಟ್ ಅಪೋಸಿಟ್ ಕಟ್ಟನ್ನು ಮಾಡಿದ್ದೀನಿ. ನಂತರ ಅದನ್ನು ಇನ್ ಒಂದನ್ನು ಇನ್ನೊಂದರೊಳಗಡೆ ಸೇರಿಸಿ ಅದನ್ನು ಲಾಕ್ ಮಾಡಿ, ಲಾಕನ್ನು ಮಾಡುವಾಗ ಸ್ವಲ್ಪ ಟೈಟ್ ಆಗಿರೋದ್ರಿಂದ ಒಂದು ಕಡೆಯಿಂದ ಸ್ವಲ್ಪ ಜಪ್ ಬೇಕಾಗುತ್ತೆ, ಇಲ್ಲಾಂತಂದರೆ ಅದು ಒಳಗಡೆ ಹೋಗಲ್ಲ ಫ್ರೆಂಡ್ಸ್. ಸ್ವಲ್ಪ ಒಳಗಡೆ ಹೋಗಿದೆ, ಇನ್ನೂ ಸ್ವಲ್ಪ ಹೋಗಬೇಕು ಅಂದರೆ ಜಪ್ ಬೇಕು. ನಂತರ ಜಾಯಿಂಟ್ ಮಾಡಿದಲ್ಲಿ ಹೋಲ್ ತೆಗೆದು ನಟ್ಟು ಬೋಲ್ಟ್ ಕೂಡ ಟೈಟ್ ಮಾಡಿ ಆಯಿತು. ಈಗ ಈಗ ಬೇರೆ ಇನ್ನೊಂದು ಸ್ಕ್ವೇರ್ ಬಾಕ್ಸ್ಗೆ ಹೋಲನ್ನು ತೆಗಿತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಹೋಲನ್ನು ತೆಗೆಯುವಾಗ ಅದಕ್ಕೆ ನೀರನ್ನು ಕೂಡ ಹಾಕೊಳ್ತಾ ಇರಬೇಕಾಗುತ್ತೆ, ಇಲ್ಲಾಂತಂದರೆ ಬಿಟ್ಟು ಹೀಟಾಗಿ ಅದು ಬೇಗ ಹಾಳಾಗಿಬಿಡುತ್ತೆ, ಬುಡ್ಡಾಗಿಬಿಡುತ್ತೆ, ಮತ್ತೆ ನಾವು ಹೋಲನ್ನು ತೆಗಿಯೋಕ್ಕಾಗೋದಿಲ್ಲ, ಮತ್ತೆ ಶಾರ್ಪ್ ಮಾಡ್ಕೊಳ್ಬೇಕಾಗುತ್ತೆ ಹೋಲನ್ನು ತೆಗಿಬೇಕಂದ್ರೆ ಫ್ರೆಂಡ್ಸ್. ನಂತರ ಸ್ಕ್ವೇರ್ ಬಾಕ್ಸಿಗೆ ಎಲ್ಲಕ್ಕೂ ಕೂಡ ಹೋಲನ್ನು ತೆಗೆದು ಆದಮೇಲೆ ಸ್ಕ್ವೇರ್ ಬಾಕ್ಸನ್ನು ಕಂಬದ ಮೇಲ್ಗಡೆ ಹಾಕಿ ನಂತರ ಅದಕ್ಕೆ ನಟ್ಟು ಬೋಲ್ಟನ್ನು ಟೈಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇರೋದು Bhadra Nayak vlogs YouTube channel. ನೀವು ಫಸ್ಟ್ ಟೈಮ್ ಈ ಒಂದು ಚಾನಲನ್ನು ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಎಲ್ಲರೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನಟ್ಟು ಬೋಲ್ಟಿಗೆ ಪ್ರೈಮರನ್ನು ಹಾಕಿರಲಿಲ್ಲ, ಈಗ ಪ್ರೈಮರನ್ನು ಹಾಕ್ತಾಯಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ. ಹಾಗೆ ಕೆಲವೊಂದಿಷ್ಟು ಕಡೆ ಸ್ಕ್ವೇರ್ ಬಾಕ್ಸಿಗೂ ಕೂಡ ಡ್ಯಾಮೇಜ್ ಆಗಿತ್ತು, ಅಂದರೆ ಪ್ರೈಮರ್ ಹಾಕಿರೋದು ಕಿತ್ತೋಗಿತ್ತು, ಅಲ್ಲೂ ಕೂಡ ಪ್ರೈಮರನ್ನು ಹಾಕಿದ್ದೀನಿ. ಈಗ ಕಂಬದ ಮೇಲ್ಗಡೆ ಎಲ್ಲ ಕೂಡ ಫಿಟ್ ಮಾಡಿ ಆಗಿದೆ. ಈಗ ಅದ್ರ ಮೇಲ್ಗಡೆ ತಗಡನ್ನು ಹಾಕೋದಷ್ಟೇ ಇರೋದು. ಈಗ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಈಗ ತಗಡನ್ನು ಮೇಲ್ಗಡೆ ಹಾಕ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ನಾನು ತಗಡು ಮೇಲ್ಗಡೆ ಸೆಲ್ಫ್ ಸ್ಕ್ರೂವನ್ನು ಫಿಟ್ ಮಾಡ್ತಾಯಿಲ್ಲ, ಅದ್ರ ಬದಲು ಗಾಳಿಗೆ ಹಾರಬಾರ್ದು ಅಂತ ಅದ್ರ ಮೇಲ್ಗಡೆ ಸ್ಕ್ವೇರ್ ಬಾಕ್ಸನ್ನೇ ಹಾಕ್ತಾ ಇದ್ದೀನಿ. ತಗಡನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಹಾಕೋದಿದೆ, ಆದ್ದರಿಂದ ಈಗಲೇ ತಗಡಿಗೆ ಹೋಲ್ ತೆಗೆದು ಸೆಲ್ಫ್ ಸ್ಕ್ರೂವನ್ನು ಫಿಟ್ ಮಾಡಿದರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಈಗ ಪೂರ್ತಿಯಾಗಿ ತಗಡನ್ನು ಎಲ್ಲ ಕೂಡ ಹಾಕಿ ಆಗಿದೆ ಮೇಲ್ಗಡೆ. ಈಗ ನೋಡ್ತಾ ಇದ್ದೀರಲ್ವ.
ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thanks for watching. ಈ ಒಂದು ವಿಡಿಯೋನ ವ್ಲಾಗನ್ನು ಎಲ್ಲರೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thanks for watching. Bye bye.